ನಾನು ಡೇರ್ ಪಾಲಿಟಿಕ್ಸೇ ಮಾಡೋದು ನನಗೆ ಅಂಜಿಕೆ ಇಲ್ಲ ಒಳ್ಳೇದು ಮಾಡೋಕೆ ಇಪ್ಪತ್ತು ಮೂವತ್ತು ವರ್ಷವೇ ಬೇಕಾಗಿಲ್ಲ ನಾನು ಈ ಐದು ವರ್ಷಕ್ಕೆ ನಾನು ಏನೆಲ್ಲ ಒಳ್ಳೇದು ಮಾಡಬೇಕು ಮಾಡ್ತೀನಿ ಇಲ್ಲಿ ಬರ್ದಿದ್ದೀರಿ ಯಾವಂತ ತಪ್ಪಸ್ತಾನೆ ಎರಡು ಸಾವಿರದ ಏಳರಲ್ಲಿ ನಾನು ಆಗಿದ್ದು ಚಿಕ್ಕಬಳ್ಳಾಪುರದಲ್ಲಿ ನಿಮಗೆ ಗೊತ್ತಿರಬೇಕು ಎರಡು ಸಾವಿರದ ಏಳರಲ್ಲಿ ಎಮ್ ಜಿ ರೋಡ್ ವಿಸ್ತರಣೆಗೆ ಚಾಲನೆ ಕೊಡಬೇಕು ಅಂದರೆ ಇಪ್ಪತ್ತು ವರ್ಷದಿಂದ ಯಾವ್ಯಾವ ಕಾರಣಕ್ಕೆ ಮುಂದೆ ಹಾಕಿದ್ರು ನಾನು ಬಂದಿದ್ದು ಒಂದೇ ವರ್ಷಕ್ಕೆ ಅವ್ರ ಜೊತೆ ಮೀಟಿಂಗ್ ಮಾಡಿ ಈಗ ಹೊಡೆದಾಕಿದ್ದೀನಿ ಕಾರ್ವೋ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕಟೆಕ್ಕೂ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ ಈಗ ಬಜಾರ್ ರೋಡು ಗುಡಿ ರೋಡ್ ವೈಡನಿಂಗು ಮಾಡಿಸ್ತಾ ಇದ್ದೀನಿ ಮತ್ತೆ ಆ ವಿಚಾರ ಹೇಳ್ತೀನಿ ಯಾಕೆ ಎರಡು ಸಲ ನೀವು ಮಾರ್ಕ್ ಮಾಡಿದ್ರಿ ಬಜಾರ್ ರೋಡು ಗುಡಿ ರೋಡ್ ಯಾಕೆ ಆಗ್ತಿಲ್ಲ ಅಂತ ಮೊನ್ನೆ ನಾನು ಮೀಟಿಂಗ್ ಮಾಡಿದಾಗ ನೀವು ಬಜಾರ್ ರೋಡು ಗುಡಿ ರೋಡು ಹೊಡೆದ್ರೆ ಎಂಟು ಕೋಟಿ ಬೇಕು ಆ ರಸ್ತೆ ಹಾಕ್ಸೋಕ್ಕೆ ಯಾಕೆಂದರೆ ಡ್ರೈನು ಬಿಲ್ಡಿಂಗ್ ಎಲ್ಲ ಹೊಲ್ಟೋಗೋದ್ರಿಂದ ನೀವು ಹೊಸ್ದಾಗ ಡ್ರೈನು ಅಂಡರ್ ಗ್ರೌಂಡ್ ಲೈನ್ಸು ಇವೆಲ್ಲ ತೊಗೊಂಡು ಆ ಸ್ಲ್ಯಾಬ್ಸು ಸಿ ಸಿ ಆಗೋಕ್ಕೆ ಎಂಟು ಕೋಟಿ ಬೇಕು ನಾನು ಏಕಾಏಕಿ ಒಡೆದಾಗ್ಬಿಟ್ಟು ಒಂದು ವರ್ಷವೂ ರೋಡ್ ಅಂದರೆ ಸಮಸ್ಯೆ ಆಗುತ್ತಲ್ಲ ಅದಕ್ಕೆ ಈಗ ನನ್ನ ಸರ್ಕಾರ ನನಗೊಂದು ಐವತ್ತು ಕೋಟಿ ಅನುದಾನ ಕೊಟ್ಟಿದೆ ಅದರಲ್ಲಿ ಏಳರಿಂದ ಎಂಟು ಕೋಟಿ ಆಗಾಗಲೇ ನಾನು ಮೂವತ್ತನೇ ತಾರೀಕು ಆ ಲೆಟರ್ ಸಿ ಎಮ್ ಸರ್ ಕೊಡ್ತಾ ಇದ್ದೀನಿ ಸೊ ಈಗ ನಮ್ಮ ಹತ್ರ ಅನುದಾನ ಇದೆ ಆ ರೋಡು ಒಂದು ಎರಡು ಮೂರು ತಿಂಗಳಿಗೆ ಹೊಡೆದ್ರು ನಾಲ್ಕನೇ ತಿಂಗಳು ಕೆಲಸ ಸ್ಟಾರ್ಟ್ ಮಾಡಿ ಇನ್ನು ಆರು ತಿಂಗಳಷ್ಟೊತ್ತಿಗೆ ಬಜಾರ್ ರೋಡು ಗಂಗಾಮೂಡಿ ರೋಡು ವೈಡನ್ ಮಾಡ್ಬಿಡ್ತೀವಿ ಅನುದಾನ ಬೇಕಲ್ಲ ಸರ್ ಎಂಟು ಕೋಟಿ ನಗರಸಭೆ ಹತ್ರ ಅಷ್ಟು ದುಡ್ಡಿಲ್ಲ ಅವ್ರದ್ದು ರೆವಿನ್ಯೂ ಎರಡು ಕೋಟಿ ವರ್ಷಕ್ಕೆ ನಾನೀಗ ನಮ್ಮ ಸರ್ಕಾರದಲ್ಲಿ ಎಂಟು ಕೋಟಿ ಬರೀ ಬಜಾರ್ ರೋಡ್ ಗಂಗಾಮುಡಿ ರೋಡ್ ತರ್ತಾ ಇದ್ದೀನಿ ಗಂಗಾಮುಡಿ ರೋಡ್ ಬಜಾರ್ ರೋಡ್ ವರ್ತಕರಿಗೂ ವಿನಂತಿಸ್ತೇನೆ ಸಹಕಾರ ಕೊಡ್ತಿದ್ದಾರೆ ಅದೇ ತರ ಸಹಕಾರ ಕೊಡಿ ಸರ್ ನಗರನ ಅಭಿವೃದ್ಧಿ ಮಾಡ ಸರ್ ಈ ಹಿಂದೆ ಇದ್ದಂಥವ್ರು ಆ ಒಂದು ಮಳಿಗೆಗಳ ವರ್ತಕರ ಅವನ್ನ ವೋ ಬ್ಯಾಂಕ್ ಆಗಿ ಬಳಸ್ಕೊತಾ ಇದ್ರು ಅದಕ್ಕೋಸ್ಕರ ಬಜಾರ ರಸ್ತೆ ಮತ್ತೆ ಗಂಗಾಮಗುಡಿ ರಸ್ತೆಯನ್ನು ವಿಸ್ತೀರ್ಣ ಮಾಡುವಂತ ಕೆಲಸ ಆಗಿಲ್ಲ ಅನ್ನೋ ಕೂಡ ಆರೋಪಗಳಿದೆ ಹೆಂಗೆ ಡೆವಲಪ್ ಆಗುತ್ತೆ ಬರೀ ಓಟ್ ನೋಡ್ಕೊಂಡಿದ್ರೆ ಹಾಂ ನಾವು ಹೇಳೋದು ಡ ಅಲ್ಲಿ ಸಾವಿರ ಡೈಲಿ ಸ್ಕೂಲ್ ಬಸ್ಗಳು ಸ್ಟ್ರಕ್ ಆಗುತ್ತೆ ನೂರಾರು ಜನಕ್ಕೆ ಸಮಸ್ಯೆ ಆಗ್ತಿದೆ ಅವ್ರ ಭವಿಷ್ಯ ಯೋಚನೆ ಮಾಡಿದೆ ಅಲ್ಲೊಂದು ಹದಿನೈದು ಇಪ್ಪತ್ತು ಜನ ಅಂಗಡಿಗಳವರು ನಾವೇನು ಸರ್ ಮತ್ತೊಮ್ಮೆ ಗೊತ್ತಿರಲಿ ನಾವು ಯಾರು ಅವ್ರ ಜಾಗನೋ ಹೊಡಿತಾ ಇಲ್ಲ ಗುಡಿ ರೋಡು ಬಜಾರ್ ರೋಡು ಇದು ಸರ್ಕಾರಿ ರಸ್ತೆ ಇವರು ಸರ್ಕಾರಿ ರಸ್ತೆಯಲ್ಲಿ ಬಂದು ಅರ್ಧ ಬಿಲ್ಡಿಂಗ್ ಕಟ್ಕೊಂಡ್ಬಿಟ್ರೆ ನಾವೇನು ಮಾಡೋದು ಈಗ ವಿಜಯ ಪ್ಯಾಲೆ ಕಾಲೇ ಬ್ಯಾಂಕ್ ಆದಮೇಲೆ ಕಟ್ಟಿಂಗ್ ಇದೆ ನೋಡಿ ಅದು ಅವರು ನೀವು ಇಲ್ಲೋ ಹದಿನೈದು ಅಡಿ ರೋಡ್ ಕಟ್ಟಿದ್ದಾರೆ ಅಂಗಡಿಗಳು ರೋಡದು ರೋಡಲ್ಲಿ ಕಟ್ಟಿರೋ ಅಂಗಡಿನ ನೀವು ತೆರವುಗೊಳಿಸ್ಬಾರ್ದು ಅಂದರೆ ನಾನು ಓಲೈಕೆ ರಾಜಕಾರಣ ಎಲ್ಲ ಮಾಡಲ್ಲ ನಾನು ಡೇರ್ ಪಾಲಿಟಿಕ್ಸೇ ಮಾಡೋದು ನನಗೆ ಅಂಜಿಕೆ ಇಲ್ಲ ಒಳ್ಳೇದು ಮಾಡೋಕೆ ಇಪ್ಪತ್ತು ಮೂವತ್ತು ವರ್ಷನೇ ಬೇಕಾಗಿಲ್ಲ ನಾನು ಈ ಐದು ವರ್ಷಕ್ಕೆ ನಾನೇನೆಲ್ಲ ಒಳ್ಳೇದು ಮಾಡಬೇಕು ಮಾಡ್ತೀನಿ ಇಲ್ಲಿ ಬರೆದಿದ್ರೆ ಯಾವಂತ ತಪ್ಪಸ್ತಾನೆ ಅಲ್ವಾ ಯಾರೋ ನೂರು ಜನ ಡಿಸೈಡ್ ಮಾಡಿದ ತಕ್ಷಣ ಇಲ್ಲಿ ರಾಣೆ ಬರ ಚೇಂಜ್ ಆಗುತ್ತಾ ಆಗಲ್ಲ ಇಲ್ಲಿ ಬರೆದಿರೋದು ಯಾರು ಆಗಲ್ಲ ಬಟ್ ಪ್ರಯತ್ನ ಎಲ್ಲದಕ್ಕೂ ರಾಜಕಾರಣ ನೋಡ್ಕೊಂಡು ಕುತ್ಕೊಂಡ್ರೆ ಈಗ ರಾಜಕಾರಣ ಎಂ ಜಿ ರೋಡ್ ಯಾಕೆ ಇಷ್ಟು ಎರಡ್ ಸಾವಿರದ ಏಳರಲ್ಲಿ ನಾನು ಆಗಿದ್ದು ಚಿಕ್ಕಬಳ್ಳಾಪುರದಲ್ಲಿ ನಿಮ್ಗೆ ಗೊತ್ತಿರಬೇಕು ಎರಡ್ ಸಾವಿರದ ಏಳರಲ್ಲಿ ಎಂ ಜಿ ರೋಡ್ ವಿಸ್ತರಣೆಗೆ ಚಾಲನೆ ಕೊಡಬೇಕು ಅಂದ್ರೆ ಇಪ್ಪತ್ತು ವರ್ಷದಿಂದ ಯಾವ್ಯಾವ ಕಾರಣಕ್ಕೆ ಮುಂದೆ ಹಾಕಿದ್ರು ನಾನು ಬಂದಿದ್ದು ಒಂದೇ ವರ್ಷಕ್ಕೆ ಅವ್ರ ಜೊತೆ ಮೀಟಿಂಗ್ ಮಾಡಿ ಈಗ ಹೊಡೆದಾಕಿದ್ದೀನಿ ಹೊಡೆದಾಕಿದ್ದೀನಿ ಆದಿರೋ ಆರ್ಡಲ್ಸ್ ಎಲ್ಲ ಇದು ಮಾಡಿಸ್ತಿದ್ದೀನಿ ಏನಾಗುತ್ತೆ ನೀವು ಪ್ರತಿಯೊಂದು ರಾಜಕಾರಣ ನೋಡಿದ್ರೆ ಜನ ಹೆಂಗ್ ಒಳ್ಳೇದಾಗೋದು ಅವ್ರದ ನಾವು ಹೆಂಗೆ ಒಳ್ಳೇದು ಮಾಡೋದು ಮತ್ತೆ ಕೆಲವರು ನನಗೆ ಹೇಳ್ತಿದ್ರು ಪಂಚಾಯತಿ ಹೆಡ್ ಕ್ವಾರ್ಟ್ರಿಗೆ ಹೋಗಿ ಅಂತ ನಾನು ಸಪೋಸ್ ವರುಣಿಗೆ ಬರಲಿಲ್ಲ ಅಂದ್ರೆ ಈ ಸಮಸ್ಯೆ ನನ್ಗೆ ಯಾರು ಹೇಳೋರು ನಾನು ಇವತ್ತು ಬಂದೇ ನನಗೆ ಸಮಸ್ಯೆ ಅರ್ಥ ಆಯ್ತು ನಾನು ಕಳೆದ ವಾರದಿಂದ ನಾಲ್ಕು ಬಾರಿ ವರುಣಿ ವಿಚಾರವಾಗಿ ಡಿಸ್ಕಶನ್ ಮಾಡಿದೀವಿ ನಿನ್ನೆ ಕೂಡ ತಹಸೀಲ್ದಾರ್ ಅವರು ಭೇಟಿ ಕೊಟ್ಟಿದ್ದಾರೆ ಸ್ಥಳೀಯವಾಗಿ ಎಲ್ಲರೂ ಮನವೊಲಿಸಿ ರಸ್ತೆ ತೆರವುಗೊಳಿಸಬೇಕು ಅಂತ ನಾವು ಹೇಳ್ದಂಗೆ ನಡ್ಕೊತಾ ಇದ್ದೀವಿ ಹಳ್ಳಿ ಹಳ್ಳಿಗೆ ಹೋದರೆ ಅವ್ರ ಸಮಸ್ಯೆಗೆ ಜ್ಞಾಪಕ ಬರುತ್ತೆ ಚಿಕ್ಕಬಳ್ಳಾಪುರದ ಜನತೆ ಭಾಳ ಒಳ್ಳೆಯವರು ಸರ್ ಅವರು ನಂಬಿಕೆಯನ್ನು ಉಳಿಸ್ಕೊಳ್ಳೋದೇ ನಮ್ಮ ಜವಾಬ್ದಾರಿ ಸೊ ಮತ್ತಷ್ಟು ಒಳ್ಳೇದು ಮಾಡೋ ಪ್ರಯತ್ನ ಪಡ್ತೀವಿ ಸರ್